ಅವರ ಮನೆಯಲ್ಲಿಯೇ ಸುಬ್ರಹ್ಮಣ್ಯ ಮಠದಲ್ಲಿ ಪೂಜೆ ಎಲ್ಲ ಉಂಟು. ಬಟ್ ನನ್ನ ಹಸ್ಬೆಂಡ್ ಬೇಗ ಬಂದರೆ ಮಾತ್ರ ನನಗೆ ಹೋಗ್ಬೋದು ಅಷ್ಟೇ. ಹಾಗೆ
ಭಾರಿ ಖುಷಿ ಹೀಗೆ ಅಡಗುದು, ಹೈಡ್ ಅಂಡ್ ಸೀಕ್ ಆಡುದು ನೋಡಿ ನೋಡಿ ಭಾರಿ ಖುಷಿ ಆಗ್ತದೆ ಅವರನ್ನು ನೋಡುವಾಗ.
ಇಲ್ಲಿ ಒಂದು ಅಲಸಂಡೆ ಬಳ್ಳಿತ್ತಲ್ಲ, ಹೂವೆಲ್ಲ ಆಗಿತ್ತು ಅಂತ ಅದನ್ನು ವೃದ್ಧಿ ಬಂದು ಮಟ್ಯಾಶ್ ಮಾಡಿದಾಳೆ. ಈ ಹತ್ತುವರೆದ್ದೊಂದು ಹೊತ್ತುಂಟಲ್ಲ, ನನಗೆ ಸಿಕ್ಕಾಪಟ್ಟೆ ಗಡಿಬಿಡಿ ಆಗಿ. ಇಲ್ಲಿ ನಿನ್ನೆ ನಾನು ನೋಡಿಟ್ಟ ಬೊಂಡ ನನ್ನ ಹಸ್ಬೆಂಡ್ ಬಂದರು.
ಇಲ್ಲೇ ಬಾಕಿ
ಹಾಗೆ ನಾವಿವತ್ತು ಷಷ್ಠಿ ಸಮಾರಾಧನೆಗೆ ನಮ್ಮ ರಿಲೇಟಿವ್ ಮನೆಗೆ ಹೋಗ್ತಾ ಇದ್ದೇವೆ ಮಧ್ಯಾಹ್ನಕ್ಕೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. ಈಗ ಇವತ್ತಿನ ವೆದರ್ ನೋಡಿ, ಬೆಳಿಗ್ಗೆ ಫುಲ್ಲು ಕ್ಲೌಡಿ ಅಂದರೆ ಕ್ಲೌಡಿ, ಇವತ್ತು ಮಿಸ್ಟ್ ಕೂಡ ಇಲ್ಲ, ಎಂತ ಸಹ ಇಲ್ಲ. ದಿವಸಕ್ಕೆ ಒಂದು ನಮೂನೆ ವೆದರ್ ಅಂತ ನಮ್ಮಲ್ಲಿ. ಆ್ಯಕ್ಚುಲಿ ಎಂತ ಹೇಳಿದರೆ ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ತುಂಬ special ದಿವಸ. ದಕ್ಷಿಣ ಕನ್ನಡ ಭಾಗದಲ್ಲಿ ಉಂಟಲ್ಲ, ತುಂಬ ವಿಶೇಷ. ನಾವೆಲ್ಲರೂ ಸಹ ಆಲ್ಮೋಸ್ಟು ಈ ವ್ರತ ಹಿಡಿತಾರೆ, ವರ್ಷಕ್ಕೊಮ್ಮೆ ಬರುವಂತಹ ಷಷ್ಠಿ ವ್ರತವನ್ನು ಎಲ್ಲರೂ ಸಹ ಮಾಡ್ತಾರೆ. ಮತ್ತು ಸುಬ್ರಹ್ಮಣ್ಯ ದೇವಸ್ ದೇವರ ದೇವಸ್ಥಾನದಲ್ಲಿ ಜಾತ್ರೆ ಎಲ್ಲ ಇರ್ತದೆ. ಹಾಗೆಯೇ ನಮ್ಮ ಈ ಪುತ್ತೂರು ಭಾಗದಲ್ಲಿ ಸಾಧಾರಣ ಒಂದೊಂದು ಭೂಮಿಯಲ್ಲಿ ಸಹ ಸುಬ್ರಹ್ಮಣ್ಯ ಮಠ ಅಂತವೇ ಉಂಟು. ಅಂದರೆ ಬನ ಎಲ್ಲ ಹೇಗಿರ್ತದೆ ನೋಡಿ, ಹಾಗೆ ಸುಬ್ರಹ್ಮಣ್ಯ ಮಠ ಅಂತ ಒಂದು ಉಂಟು. ನಾವು ರಾಘವೇಂದ್ರ ಮಠ ಅಂತ ಎಲ್ಲ ಕಡೆ ಕೇಳಿರ್ಬೋದು, ಕೃಷ್ಣ ಮಠ ಕೇಳಿರ್ಬೋದು, ಆದರೆ ಈ ಕಡೆ ಎಲ್ಲ ಸುಬ್ರಹ್ಮಣ್ಯ ಮಠ ಅಂತ. ಹಾಗೆ ನಮ್ಮ ಜಾಗದಲ್ಲಿ ಸಹ ಉಂಟು, ಹಾಗೆ ಇಲ್ಲಿ ನಮ್ಮ ಪಕ್ಕದ ಜಾಗದಲ್ಲಿ ಸಹ ಉಂಟು, ಅಲ್ಲಿ ಅಲ್ಲಿ ಉಂಟು ಸುಬ್ರಹ್ಮಣ್ಯ ಮಠ. ಹಾಗೆ ಇವತ್ತು ನನ್ನ ಹಸ್ಬೆಂಡ್ ಅಲ್ಲಿ ಪೂಜೆ ಮಾಡಲಿಕ್ಕೆ ಹೋಗಿದ್ದಾರೆ. ಮತ್ತು ನಮಗೆ ಒಂದು ನಮ್ಮ ತರವಾಡು ಅಂದರೆ ನಮ್ಮ ಕುಟುಂಬದವರ ಮನೆಯಲ್ಲಿಯೇ ಸುಬ್ರಹ್ಮಣ್ಯ ಮಠದಲ್ಲಿ ಪೂಜೆ ಎಲ್ಲ ಉಂಟು. ಬಟ್ ನನ್ನ ಹಸ್ಬೆಂಡ್ ಬೇಗ ಬಂದರೆ ಮಾತ್ರ ನನಗೆ ಹೋಗ್ಬೋದು ಅಷ್ಟೇ ಹಾಗೆ ಅಲ್ಲಿಗೆ. ಮತ್ತು ಇನ್ನೊಂದು ಮನೆಯಲ್ಲಿ ಇವತ್ತೊಂದು ಶ್ರಾದ್ದ ಉಂಟು, ಅಲ್ಲಿಗೆ ಸಹ ಕರೆದಿದ್ದಾರೆ. ಅದು ಸಹ ಹಾಗೆ, ಅಂದರೆ ನನ್ನ ಸ್ಕೂಟರ್ ಅವರು ತಗೊಂಡು ಹೋಗಿದ್ದಾರೆ. ಹಾಗೀಗ ನನಗೀಗ ಹೋಗುವ ಹಾಗಿಲ್ಲ, ನಾನು ಒಬ್ಬಳೇ ಹೋಗುವ ಅಂತ ಹೇಳಿದರೆ. ಹಾಗೆ ಇದಿಷ್ಟು ಇವತ್ತಿನ ಅಪ್ಡೇಟ್. ಏನೆಲ್ಲ special ಅಂತ ಹೇಳಿದರೆ ಅದೇ ಸುಬ್ರಹ್ಮಣ್ಯ ಷಷ್ಠಿ.
ಸುಬ್ರಹ್ಮಣ್ಯ ಷಷ್ಠಿ ಸಾಧಾರಣ ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಿ ಎಲ್ಲರೂ ಸಹ ಮಾಡ್ತಾರೆ. ಹಾಗಾಗಿ ಇವತ್ತು ಬೆಳಿಗ್ಗೆ ನಮಗೆ ಉಪಹಾರಕ್ಕೆ ನೋಡಿ ಸಜ್ಜಿಗೆ ಮಾಡಿದ್ದೇವೆ. ಮತ್ತು ಇಲ್ಲಿ ನೋಡಿ ಚಹಾ ಕುದೀತಾ ಉಂಟು. ನನ್ನ ಹಸ್ಬೆಂಡಿಗೆ ಒಂದು ಕಡೆ ಪೂಜೆಗೆ ಸಹ ಹೋಗ್ಲಿಕ್ಕೆ ಉಂಟು, ಷಷ್ಠಿ ಪೂಜೆ ಮಾಡಲಿಕ್ಕೆ. ನಮ್ಮ ಪಕ್ಕದ ಊರಲ್ಲಿ ಒಂದು ಮಠ ಉಂಟು.
ಒಂದು ಮಧ್ಯಾಹ್ನ ಸೇವೆ ಎಲ್ಲ ಬೆಳಿಗ್ಗೆ ಆಗಿದೆ, ಬ್ರೇಕ್ಫಾಸ್ಟ್ ಕೂಡ ಎಲ್ಲ ರೆಡಿ ಮಾಡಿ ಆಯಿತು. ಇನ್ನು ನಮ್ಮ ಇಬ್ಬರು ಹಸುಗಳನ್ನು ಹೊರಗೆ ನಾನು ಮೇಯಲಿಕ್ಕೆ ಬಿಟ್ಟಿದ್ದೇನೆ. ಇನ್ನು ಇಬ್ಬರನ್ನು ಹತ್ತು ಗಂಟೆ ನಂತರ ನಾನು ತೋಟದಲ್ಲಿ ಕಟ್ಟುದು, ಯಾಕೆಂದರೆ ಅವರು ಊರಿಡೀ ತಿರುಗ್ತಾರೆ. ಇವರಾದರೆ ಇಲ್ಲೇ ಸುತ್ತಮುತ್ತ ಹೋಗ್ತಾ ಇರ್ತಾರೆ. ಹಾಗೆ ನಮ್ಮ ಬೆಕ್ಕು ಸಂಸಾರ ಎಲ್ಲ ಹೇಗೆ ಉಂಟು ಅಂತ ನೋಡುವ ಬನ್ನಿ. ಭಾರಿ ಖುಷಿ ಹೀಗೆ ಅಡಗುದು, ಹೈಡ್ ಆ್ಯಂಡ್ ಸೀಕ್ ಆಡುದು ನೋಡಿ ನೋಡಿ ಭಾರಿ ಖುಷಿ ಆಗ್ತದೆ ಅವರನ್ನು ನೋಡುವಾಗ. ಎರಡು ಸಹ ಮಂಗು ಆಯ್ತಾ, ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಯಾಕೆಂದರೆ ಇನ್ನೊಂದು ರೌಂಡಲ್ಲಿ ಅವಳ ಅಮ್ಮ ಪುನಃ ಮರಿ ಇಡ್ಲಿಕ್ಕೆ ರೆಡಿ ಆಗ್ತಾ ಇದ್ದಾಳೆ ಅಲ್ಲಿ. ನೋಡಿ ಗಾಳಿ ಬೀಸ್ತಾ ಉಂಟು, ಫಲಗಾಳಿ. ನಮ್ಮಲ್ಲಿ ಒಂದು ವಾಡಿಕೆ ಉಂಟು ಅಂತ, ಸುಬ್ರಹ್ಮಣ್ಯ ಷಷ್ಠಿಗೆ ಮಳೆ ಬರ್ತದೆ ಅಂತ ಹೇಳಿ, ಅದಕ್ಕೆ ಸರಿಯಾಗಿ ಆಗ್ತದೆ ಅಂತ ಪ್ರತಿ ವರ್ಷ ಸಹ. ಒಮ್ಮೊಮ್ಮೆ ಹೆವಿ ಮಳೆ ಇರ್ತದೆ, ಒಮ್ಮೊಮ್ಮೆ ಲೈಟಾಗಿರ್ತದೆ, ಅಂದರೆ ಅದು ಚಂಡಮಾರುತ ಹೇಳುದು. ನನ್ನ ವರ್ಧನ್ ಬಾಬಾ ಗುಡ್ ಬಾಯ್. ಇವರಿಗೆ ನಾನು ಈಗ ಬೈ ಹುಲ್ಲು ಹಾಕ್ಲಿಕ್ಕೆ ಬಂದದ್ದು ಇಲ್ಲಿಗೆ. ಬೈ ಪಾಡ್ಕ ಅಕುಲು ಎರಡು ಜನ ತಿರ್ಗೊಂತ ಬರಡ ಈಗಲೇ ಬೆತ್ತು ಬುಡ್ಕ ಅವ. ಇದನ್ನು ಬಿಡಿಸ್ಬೇಕಷ್ಟು, ಇದನ್ನು ಬಿಡಿಸುವುದು ದೊಡ್ಡ ಒಂದು ಕಷ್ಟ ಅಂತ ನೋಡಿ. ಈ ಈ ಥರದ್ದು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಇದುಂಟು. ಅದು ಅಲ್ಲಿಗೆ ಸಿಕ್ಕಿ ಕಟ್ಟುದು, ಎಲ್ಲ ಕಟ್ ಮಾಡಿ ತೆಗಿಬೇಕು. ಸೊ ಫ್ರೆಂಡ್ಸ್ ನೋಡಿ, ಇವರಿಗೆಲ್ಲ ಬೇಕಾದಷ್ಟು ಬೈ ಹುಲ್ಲು ಹಾಕಿ ಆಯಿತು. ಇನ್ನು ಹತ್ತುವರೆ ಆಗುವಾಗ ಇವರನ್ನು ಮೇಯ್ಲಿಕ್ಕೆ ಕಟ್ಟುದು ನಾನು ತೋಟದಲ್ಲಿ. ಇವರಿಬ್ಬರನ್ನು ಮೇಯ್ಲಿಕ್ಕೆ ಕಟ್ಟಬೇಕು, ಯಾಕೆಂದ್ರೆ ಇವ ಮತ್ತೆ ಓಡಿ ಹೋಗ್ತಾನಲ್ಲ ಅದಕ್ಕೆ. ಇಲ್ಲದಿದ್ದರೆ ಉಂಟಲ್ಲ, ನಾನು ಮೊದಲೆಲ್ಲ ಇವರನ್ನು ಬೆಳಿಗ್ಗೆ ನನ್ನ ಹಟ್ಟಿದ ಕೆಲಸ ಆದ ಕೂಡಲೇ ಬಿಟ್ಟು ಬಿಡುದು, ಇವರು ಇಲ್ಲೆಲ್ಲ ಓಡುದು, ಎಷ್ಟು ಗಮ್ಮತ್ತು ನೋಡಲಿಕ್ಕೆ. ಆದರೆ ಈಗ ನಮಗೆ ವಾಸ್ತುವಿಗೆ ಹೋಗಿ ಗೇಟೆಲ್ಲ ತೆಗೆದಿದ್ದೇವಲ್ಲ, ಹಾಗೆ ಬಿಡಲಿಕ್ಕೆ ಗೊತ್ತಿಲ್ಲ. ಇಲ್ಲದಿದ್ದರೆ ಇವರೆಲ್ಲ ಹೇಗೆ ಇದ್ರೂ ಗೊತ್ತುಂಟಾ, ಗುಂಡು ಗುಂಡು ಗುಂಡಾಗಿ. ಇವಳನ್ನಂತೂ ಈಗ ಕಣ್ಣಲ್ಲಿ ನೋಡಲಿಕ್ಕೆ ಆಗುದಿಲ್ಲ. ಫ್ರೆಂಡ್ಸ್, ನಾನು ಬೆಳಿಗ್ಗೆ ಎರಡು ಸಾವಿರ ಸ್ಟೆಪ್ಸಿನ ವಾಕಿಂಗ್ ಟಾರ್ಗೆಟ್ ಇಟ್ಟಿದ್ದೇನೆ. ಹಾಗೆ ನಾನು ನನಗೆ ಟೈಮ್ ಸಿಗುವಾಗ ಈ ರೀತಿಯಾಗಿ ನಡೀತಾ ಇರ್ತೇನೆ. ನೋಡಿ ನನ್ನೊಟ್ಟಿಗೆ ಕಿಟ್ಟು ಕೂಡ ವಾಕಿಂಗ್ ಬಂದು ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ನೋಡಿ ನೋಡಿ ಅವಸ್ಥೆ ನೋಡಿ. ಬಲ ಇಂದಾ ಇಂದಾ. ಎಂತ ಗೊತ್ತುಂಟ ಫ್ರೆಂಡ್ಸ್, ನಾನಿಲ್ಲಿ ವಾಕಿಂಗ್ ಮಾಡ್ತಾ ಇದ್ದದಕ್ಕೆ ಆಯಿತು. ಇವರಿಬ್ಬರು ಸದ್ಯ ತೋಟಕ್ಕೆ ಹೋದದ್ದು, ಅಂಗಳದಲ್ಲಿ ಬಿಟ್ಟರೆ ತೋಟಕ್ಕೆ ಹೋಗಿದ್ದಾರೆ. ಅಲ್ಲಿ ಯಾರೋ ಓಡಿಸಿದ್ದಾರೆ. ಇವಳು ಸೀದಾ ಬಂದು ಕರುವಿನ ಹತ್ರ ನಿಂತಿದ್ದಾಳೆ. ಅಂದರೆ ಅವರ ತಲೆಯಲ್ಲಿ ಅಷ್ಟೇ ಮೇಯುವುದು ಬರುವುದು, ಕರುವಿಗೆ ಹಾಲು ಕೊಡುವುದು. ನನ್ನನ್ನು ನೋಡಿ ಪುನಃ ಓಡಿದ್ಲು. ಇಲ್ಲದಿದ್ದರೆ ಮೂರು ದಿವಸ ಆಯಿತು ಹಠ ಕಟ್ಟಿ ನನಗೆ ಹಾಲಿಲ್ಲ ಅಂತ ಮಾಡುದು ಅವಳು. ನನ್ನ ಅಲಸಂಡೆ ಬಳ್ಳಿ ಗೋತ. ಇಲ್ಲಿ ನೋಡಿ ಮೆಂತೆದು ಗಿಡ ಮೇಲೆಯೇ ಬರುದಿಲ್ಲ ಅಂತ. ಈ ಮಾರ್ಕೆಟಲ್ಲೆಲ್ಲ ಹೇಗೆ ತರ್ತಾರೆ ಅಂತ ಆಶ್ಚರ್ಯ ಆಗ್ತಾ ಉಂಟು ನನಗೆ. ನೋಡಿ ಒಂದು ಚಂದದ ಗೊಂಡೆ ಹೂವಾಗಿದೆ. ಮತ್ತು ಬದನೆ ಗಿಡದ ಅಪ್ಡೇಟ್ ನೋಡಿ.
ಹಾಗೆ ಇದರಲ್ಲೆಲ್ಲ ಬೀಜ ಹಾಕಬೇಕಷ್ಟೇ ಅಂತ. ಅಮಾವಾಸ್ಯೆ ಆಯಿತು, ಸಂಕ್ರಾಂತಿ ಆಯಿತು, ಶನಿವಾರ ಶುಕ್ರವಾರ ಹೀಗೆ ಆಯಿತು ಎಲ್ಲ ದಿನ ಸಹ. ನಂದು ವಾಕಿಂಗ್ ಎಲ್ಲ ಆಗಿ ಮುಗಿಸಿ ಮನೆಯೊಳಗೆ ಬಂದೆ. ಇವತ್ತು ಬಿಸಿಲಿಲ್ಲದ ಕಾರಣ ಒಂಬತ್ತುವರೆವರೆಗೆ ನನಗೆ ಅಂಗಳದಲ್ಲಿ ತಿರುಗಲಿಕ್ಕೆ ಆಯಿತು. ಬಿಸಿಲಿದ್ರೆ ಆಗೋದಿಲ್ಲಪ್ಪ ಅಲ್ಲಿ ತಿರುಗಲಿಕ್ಕೆ, ಬೇಗ ಮಾಡಬೇಕಾಗ್ತದೆ. ಹಾಗೆ ಅದೊಂದು ಖುಷಿ ಆಯಿತು, ಗಾಳಿ ಸಹ ಚಂದ ಗಾಳಿ ಸಹ ಬರ್ತಾಯಿತ್ತು, ಫಲ ಗಾಳಿ ಎಲ್ಲ. ಹಾಗೆ ಈಗ ಒಂಬತ್ತುವರೆ ಆಯಿತು ಗಂಟೆ ವಾಕಿಂಗ್ ಹೊರಟು. ನಂದು ಅರ್ಧ ಮೈಲ್ ಆಯಿತು ಮತ್ತು ಎರಡು ಸಾವಿರ ಸ್ಟೆಪ್ಸ್ ಆಯಿತು. ಹಾಗೆ ಇದಾಗಿ ಈಗ ಇನ್ನು ನನಗೆ ಬಂಟಿಗೆ ಮತ್ತು ಬೆಕ್ಕಿಗೆಲ್ಲ ಆಹಾರ ಎಲ್ಲ ರೆಡಿ ಮಾಡಬೇಕು. ಮತ್ತೆ ಏನು ಅಂತ ನೋಡುವ ಮುಂದಿನ ಕಾರ್ಯಕ್ರಮ. ಇದು ಬಂಟಿದು ಮಣ್ಣಿ ಫ್ರೆಂಡ್ಸ್, ಅದು ಪಕ್ಕ ತಣಿಯುವುದೇ ಇಲ್ಲ ಅಂತ ಮಕ್ಕಳಿಗೆಲ್ಲ ಮಣ್ಣಿ ಮಾಡಿದವರಿಗೆ ಗೊತ್ತಿರ್ಬೋದು. ಹಾಗೆ ಫ್ಯಾನಿನಲ್ಲಿ ಫ್ಯಾನಿನ ಅಡಿಯಲ್ಲಿಟ್ಟು ತಣಿಸುದು. ಹಾಗೆ ಇಲ್ಲಿ ಹಾಲು ತೆಗೆದಿಟ್ಟಿದ್ದೇನೆ. ಅನ್ನ ಇದ್ದರೆ ಅನ್ನ ಹಾಕ್ತೇನೆ, ಇಲ್ಲದಿದ್ದರೆ ಅವಲಕ್ಕಿ ಮಿಕ್ಸ್ ಮಾಡಿ ಕೊಡುದು. ಬೆಕ್ಕು, ನಾಯಿ ಮತ್ತು ಹಸುಗಳಿಗೆ ಒಟ್ಟಿಗೆ ಕೊಡುದು. ಈಗ ಹತ್ತುವರೆಗೆ ಹಸುಗಳಿಗೆ ಸಾಕಚ್ಚೆಲ್ಲ ಇಡಬೇಕು. ಅದಕ್ಕೆ ಸ್ವಲ್ಪ ಮೊಸರು ಮತ್ತು ಹಾಲು, ಅದು ಫ್ರಿಜ್ಜಲ್ಲಿದ್ದರೆ ತುಂಬ ಕೋಲ್ಡ್ ಇರ್ತದಲ್ಲ, ಹಾಗೆ ಹೊರಗೆ ಇಟ್ಟಿದ್ದೇನೆ ನಿನ್ನೆದು ಹಾಲು. ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಇನ್ನು ಅವಲಕ್ಕಿ ಹಾಕೋದು. ಅಂದರೆ ಇವತ್ತು ಅನ್ನ ಎಲ್ಲ ಉಳಿಲಿಲ್ಲ. ಹಾಗೆ ಇವಳು ನೋಡಿ ಇಲ್ಲಿಯೇ ಕಾಯ್ತಾ ಕೂತದ್ದು. ಈ ಹತ್ತುವರೆದ್ದೊಂದು ಹೊತ್ತುಂಟಲ್ಲ, ನನಗೆ ಸಿಕ್ಕಾಪಟ್ಟೆ ಗಡಿಬಿಡಿ ಆಗೋದುಂತ. ಒಂದು ಕಡೆಯಿಂದ ಕೆಲಸದವ ಇವತ್ತಿಲ್ಲ, ಈಗ ಇಲ್ಲ, ಇಲ್ಲದಿದ್ದರೆ ಅವನಿಗೆ ಕೊಡೋದು, ಒಟ್ಟಿಗೆ ನಮ್ಮ ಬಂಟಿಗೆ ಹಾಕೋದು, ಒಟ್ಟಿಗೆ ಬೆಕ್ಕಿಗೆ ಹಾಕೋದು, ಅದರೊಟ್ಟಿಗೆ ಹಸುಗಳಿಗೆ ಸಹ ಒಮ್ಮೆ ಬಾಯಾರಿಕೆ ಎಲ್ಲ ಕೊಡೋದು, ಎಲ್ಲ ಒಟ್ಟಿಗೆ ಆಗುವಾಗ ಉಂಟಲ್ಲ. ಅದರೊಟ್ಟಿಗೆ ನಮ್ಮದು ಸಹ ಅದೇ ಹೊತ್ತಿಗೆ ತಿಂಡಿ ಸಹ. ಹಾಗೆ ನಿಮ್ ಅವ್ರು ನೋಡಿ ಹೋಗುದೇ ಬಲೆಯ ಅಂದ ಬಾ ಬಾ ವಾರ್ಜ ಬಲೆ ಪೋತ್ರಿ ಬಲೆ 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 ಕಟ್ ಮಾಡ್ಕೊಳ್ಳೋಣ ಬಲೆ. ಈಗ ನೋಡಿ ಬೆಕ್ಕಿನ ಮರಿಗಳು ಬರುದು ನೋಡಿ, ನಾನು ಕರಿತೇನೆ. ಚಿನ್ನಮನ್ನು ಚಿನ್ನಮನ್ನು ಚಿನ್ನಮನ್ನು. ಅವರಿಗೆಲ್ಲ ಹೊರಗೆ ಇಡುದು, ಮನೆ ಒಳ ಒಳಗಿಟ್ರೆ ರಗಾಳೆ ಆಗ್ತದೆ ನನಗೆ. ಚಿನ್ನಮನ್ನು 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 ಚಿನ್ನಮನ್ನು. ಬಲೆ ಮೂಳ ಅತ್ತಮ್ಮ ಒಡೆಪುನ ಬಾ. ಚಿನ್ನು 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 ಚಿನ್ನು.
ಜಾನ ಅವು ಬಂಟಿನೋ ಐನ್ ಐಕ್ ಬಾಯಿ ಬಾಡ ಅವು ಬಂಟಿನೋ. ಆಹಾ, ಎಂತ ಗೊತ್ತುಂಟಾ, ಅದು ಅವರಿಗೆ ಸಹ ವಾರಿ ಜನ ಅವರಿಗೆ ಸಹ ಹೊತ್ತು ಗೊತ್ತು ಇಷ್ಟೊತ್ತಿಗೆ ಅಕ್ಕಚ್ಚು ಸಿಗ್ತದೆ ಹೇಳಿ. ಅದಕ್ಕೆ ಅವರು ಸಹ ಹೊರಗೆ ಹೋದವರು ಸಹ ಓಡಿಕೊಂಡು ಬಂದಂತ ಗಮ್ಮತ್ತಿತ್ತು ಇಬ್ಬರದು ಸಹ, ಯಾರೋ ಓಡಿಸಿದ ಹಾಗೆ ಬಂದಿದ್ದಾರೆ. ಇನ್ನೀಗ ಇವನಿಗೆ ಬಂಟಿದೊಂದು ಪಥ್ಯದ ಊಟ, ಪಾಪ ಅವನಿಗೆಂತ ತಿನ್ಲಿಕ್ಕಿಲ್ಲ ಬೇರೆ. Healthy diet ever. ಇವತ್ತು ನನಗೆ ಮನೆಯ ಒಳಗೆ ಎಂತ ಸಹ ಅಕ್ಕಚ್ಚಿಲ್ಲ, ಹಾಗೆ ಇಲ್ಲಾಂದರೆ ದೋಸೆ ಹಿಟ್ಟಿದ್ದು ನೀರೆಲ್ಲ ಇರ್ತದಲ್ಲ, ಅದೆಲ್ಲ ಮಿಕ್ಸ್ ಮಾಡಿ ಕೊಡೋದು. ಇದು ನೋಡಿ ತೌಡು ಮತ್ತು ಉಪ್ಪಿಗೆ ನೀರು ಹಾಕಿ ಕೊಡೋದು ಅಷ್ಟೇ ಈಗ. ಅಂದರೆ ಈಗ ನಾನು ಬೈಹುಲ್ಲು ಹಾಕ್ತೇನಲ್ಲ ಹಾಗೆ, ಇಲ್ಲದಿದ್ದರೆ ಅಷ್ಟು ಅಗತ್ಯ ಬರೋದಿಲ್ಲ. ಮತ್ತು ಸೆಕೆ ಸಹ ಅಲ್ಲ ಇದ್ರೆ ಉಂಟಲ್ಲ, ಆ ಒಂದು ಚಹಾದ ಕೂಡಲೇ ಅವನು ಇಟ್ಟು ಹೋಗ್ತಾನೆ. ಈಗ ಅದೆಲ್ಲ ಇಲ್ಲ ಅಲ್ಲ, ಹಾಗೆ ಒಳ್ಳೇದಾಯ್ತು ನನಗೆ ಒಂದು ಸ್ವಲ್ಪ ಎಕ್ಸಸೈಸ್ ಎಲ್ಲ ಆದ ಹಾಗೆ ಸಾಕ್ತದೆ, ಆಚೆ ಈಚೆ ಆಚೆ ಈಚೆ ಹೋಗಲಿಕ್ಕೆ ಅಂತ ಹೇಳಿ. ಈಗ ಸಹ ಅಕ್ಕಚ್ಚೆ ಎಲ್ಲ ಕೊಟ್ಟಾಯಿತು. ಇನ್ನೀಗ ನಾನು ವೃದ್ಧಿ ಮತ್ತು ವರ್ಧನನ್ನು ತೋಟದಲ್ಲಿ ಎಲ್ಲಿ ಹುಲ್ಲುಂಟು ಅಲ್ಲಿ ನೋಡಿ ಒಮ್ಮೆ ಕಟ್ಟುದು. ಮತ್ತು ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಆಗುವಾಗ ಪುನೊಮ್ಮೆ ಚೇಂಜ್ ಮಾಡಿ ಕಟ್ಟುದು. ಹಾಗೆ ಈಗ ಇಲ್ಲಿ ಈಗ ವಾರಿಜನಿಗೆ ಮತ್ತು ವೃಂದನಿಗೆ ನಾನು ಬೈ ಹುಲ್ಲು ಹಾಕಬೇಕಷ್ಟೇ. ಇವರನ್ನು ಅಲ್ಲಿ ಕಟ್ಟಿ ಬಂದ ಮೇಲೆ ಹಾಕಬೇಕು, ಇಲ್ಲಾಂದರೆ ಅವರು ಬರುವುದಿಲ್ಲ. ಇಬ್ಬರನ್ನು ಸಹ ಒಟ್ಟಿಗೆ ಕೊಂಡೋದ್ರೆ ಆಗ್ಲಿಕ್ಕಿಲ್ಲ, ಎಲ್ಲಿ ಎಲ್ಲಿ ಓಡ್ತಾರೆ. ಇವಳನ್ನು ಕಟ್ಟಿ ಹಾಕಿದ ಮೇಲೆ ಅವನನ್ನು ಕರ್ಕೊಂಡು ಹೋಗ್ಬೇಕು ನಾನು. ಈಗ ನೋಡಿ ತೋಡಲ್ಲಿ ಎಲ್ಲ ನೀರು ಕಡಿಮೆ ಆಗಿದೆ. Pi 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 pi. So friends, ಇವರಿಬ್ಬರನ್ನು ಸಹ ಕಟ್ಟಿ ಆಯಿತು. ಇದು ಅವರಿಗೆ ಸ್ವಲ್ಪ ಬೈ ಹುಲ್ಲೆಲ್ಲ ಹಾಕಿ ಮತ್ತು ಮಧ್ಯಾಹ್ನ ಅಡಿಗೆ ಮಾಡಲಿಕ್ಕಿಲ್ಲ ಇವತ್ತು. ಅಲ್ಲಿಗೆ ಹೋ ಹಸ್ಬೆಂಡ್ ಬೇಗ ಬಂದರೆ ಅಲ್ಲಿಗೆ ಹೋಗ್ಲಿಕ್ಕುಂಟು. ಹಸ್ಬೆಂಡ್ ನನಗೆ ಫೋನ್ ಮಾಡ್ತೇನೆ ಹೇಳಿದ್ದಾರೆ ಅವ್ರದ್ದು ಪೂಜೆ ಎಲ್ಲ ಆದಮೇಲೆ. ಹಾಗೆ ಅವರು ಫೋನ್ ಮಾಡಿದ ಮೇಲೆ ನಾನು ರೆಡಿ ಆಗೋದು. ಆಗೋದಿಲ್ಲ ಹೇಳಿದರೆ ಅನ್ನ ಇಡೋದು, ಇಲ್ಲದಿದ್ದರೆ ರೆಡಿ ಆಗೋದು. ಹಾಗೆ ಇವತ್ತು ಹಾಗೆ ಇನ್ನು ಹೋಗಿ ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಬೇಕು. ಒಮ್ಮೆಗೆ ಎಲ್ಲ ಗಡಿಬಿಡಿ ಎಲ್ಲ ಆಯಿತು. ಹತ್ತುವರೆವರೆಗೆ ಫುಲ್ ಟೆನ್ಷನ್ ಇರ್ತದೆ, ಮತ್ತೆ ಫ್ರೀ ಆಗ್ತದೆ. ಹಾಗೆ ಇಲ್ಲಿ ನಿನ್ನೆ ನಾನು ನೋಡಿಟ್ಟ ಬೊಂಡ ಇಲ್ಲೇ ಬಾಕಿ ಆಗಿದೆ, ಇದನ್ನು ತಗೊಂಡು ಹೋಗಿ ಇವತ್ತು ನಾನು ಈಗ ಕುಡಿತೇನೆ ಮಾತ್ರ ಇದನ್ನು. ಇವರುಂಟಲ್ಲ ಈ ಸೋಫಾದ ಕವರ್ ನಾನು ಎಷ್ಟು ಸಾರಿ ಮಾಡಿಟ್ಟರೆ ಸಹ ಬಂದು ಅದರಲ್ಲಿ ಆಟ ಆಡೋದು, ಹೈಡ್ ಆ್ಯಂಡ್ ಸೀಕ್ ಆಡೋದು, ಅದರ ಒಳಗೆ ಹೊರಗೆ ಹೋಗಿ ಎಲ್ಲ ಹಾಳು ಮಾಡಿ ಹಾಕೋದು. ಈಗ ನೋಡೋದು ನೋಡಿ, ಪಾಪ ಶೇಳೆ ಶೇಳೆ.
ನೋಡವ, ಗುಡ್ ಬಾಯ್ ಬಂಡಿ, ಗುಡ್ ಬಾಯ್, ಬೇಗ ಬರ್ಪೆ ಅವ ಸುವರ್ಣೋಡು ಮುಳು. ಓಕೆ, ಸೊ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಬಂದರು. ಹಾಗೆ ನಾವಿವತ್ತು ಷಷ್ಠಿ ಸಮಾರಾಧನೆಗೆ ನಮ್ಮ ರಿಲೇಟಿವ್ ಮನೆಗೆ ಹೋಗ್ತಾ ಇದ್ದೇವೆ ಮಧ್ಯಾಹ್ನಕ್ಕೆ. ಪೂಜೆ ಎಲ್ಲ ನೋಡಲಿಕ್ಕೆ ಸಿಗ್ಲಿಕ್ಕಿಲ್ಲ, ಇಷ್ಟೊತ್ತಿಗೆ ಆಗಿರ್ಬೋದು. ಅಲ್ಲಿ ಪ್ರಸಾದ ತಗೊಂಡು ಊಟ ಮಾಡಿ ಮತ್ತೆ ಬರುದು, ಮತ್ತೆ ಇಲ್ಲಿ ಬರಬೇಕಲ್ಲ ಬೇಗ. ಹಾಗೆ ಅಲ್ಲಿ ಏನಾದರೂ ಸೀನರೀಸ್ ಎಲ್ಲ ಇದ್ದರೆ ನಿಮಗೆ ತೋರಿಸ್ಲಿಕ್ಕೆ ನಾನು ಟ್ರೈ ಮಾಡ್ತೇನೆ, ಆಯಿತಾ. ಇಲ್ಲಿ ಷಷ್ಠಿ ಸಮಾರಾಧನೆ ಅನ್ನೋದು ಭಾರಿ ವಿಶೇಷ ಅಂತ ನಮ್ಮ ಕಡೆ ಎಲ್ಲ, ಅಂದರೆ ಸುಬ್ರಹ್ಮಣ್ಯ ನಮಗೆ ಹತ್ತಿರ ಅಲ್ಲ, ಹಾಗೆ. ಸೊ ಇದು ನನ್ನ ಫಂಕ್ಷನ್, ಇದು ಒಂದು ಸಿಂಪಲ್ ಗೆಟಪ್ ನೋಡಿ. ನನ್ನ ಹಸ್ಬೆಂಡ್ ಕೂಡ ಟ್ರೆಡಿಷ್ನಲ್ ಲುಕ್ಕಲ್ಲಿ ಬರ್ತಾ ಇದ್ದಾರೆ. ನಮ್ಮ ವರ್ಧನಿದು ಕತೆ ಅಂತ ಗೊತ್ತುಂಟಾ? ನನ್ನ ಹಸ್ಬೆಂಡ್ ಬಂದು ಅವರು ಟೆರೆಸ್ಗೆ ಹೋದ್ರಂತೆ, ಅಲ್ಲಿ ಬಟ್ಟೆಯನ್ನು ಒಣಗಿಸ್ಲಿಕ್ಕೆ ಹಾಕ್ಲಿಕ್ಕೆ ಅಂತ ಹೇಳಿ. ನೋಡುವಾಗ ಅಲ್ಲಿ ಆಚೆ ತೋಟದಲ್ಲಿ ಕಾಣ್ತಾ ಇದ್ದಂತೆ. ಅಲ್ಲಿಂದ ಅವನೇ ಓಡಿಕೊಂಡು ಬಂದು ಹಟ್ಟಿ ಒಳಗೆ ಬಂದು ನಿಂತಿದ್ದಾನಂತೆ. ಮತ್ತೆ ಅವರು ಅಲ್ಲಿ ಹಟ್ಟಿಗೆ ಬಂದು ಅವನನ್ನು ಕಟ್ಟಿ ಹಾಕಿದ್ದಾರೆ ಇಲ್ಲಿ. ಅವನಿಗೆ ಅಂದರೆ ಬೈಹುಲ್ಲು ಬೇಕಾದಷ್ಟು ಆಗಿದೆ, ಮತ್ತೆ ನೀರು ಸಹ ಕೊಟ್ಟಲ್ಲ, ಅವನಿಗೆ ಹೊಟ್ಟೆ ಫುಲ್ ಆಗಿದೆ. ಅವನಿಗೆ ಹೋಗ್ಲಿಕ್ಕೆ ಮನಸ್ಸಿರಲಿಲ್ಲ, ನಾನು ಒತ್ತಾಯ ಮಾಡಿ ಹೊಡ್ಸಿಕೊಂಡು ಹೋದದ್ದು. ಅದು ಅವಳಿಗೆ ಅಲ್ಲಿ ಉದಾಸೀನ ಆಗ್ತದೆ ಒಬ್ಳಿಗೆ ಅಂತ. ಅವಳಿಗೆ ಅಲ್ಲಿ ಬೊಬ್ಬೆ ಹೊಡಿತಾ ಇದ್ದಾಳೆ, ಇನ್ನು ಈಗ ಹೋಗುದಿಲ್ಲ ಮತ್ತೆ. ಹಾಗೆ ವರ್ಧನನ್ನು ಕಟ್ಟಿ ಆಯ್ತು ಈಗ ನಾವು. ನೋಡಿ ಇಲ್ಲಿ ವರ್ಧನ್ ನೋಡಿ, ಎಂತ ಗೊತ್ತುಂಟಾ, ಮಳೆ ಹನಿತಾ ಉಂಟು ಅಂತ. ಈಗ ಮಳೆ ಸಹ ಬರ್ತಾದೆ ಹೇಳಿ, ಗಾಳಿ ಸಹ ಜೋರು ಗಾಳಿ ಸಹ ಬರ್ತಾ ಉಂಟು ಅದರ ಎಡೆಯಲ್ಲಿ. ಅವಸ್ಥೆ ಇವತ್ತು. ನಾವು ಅಲ್ಲಿಗೆ ಬಂದು ತಲುಪಿದೆವು ಆಯ್ತು. ಇಲ್ಲಿ ಮಳೆ ಬರ್ತಾ ಉಂಟು ಅಂತ.